ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಎಲ್ಲ ಗುರು ಹಿರಿಯರೇ ಹಾಗೂ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಯ ಪದಾಧಿಕಾರಿಗಳೇ ಮತ್ತು ಎಲ್ಲ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಶಿಕ್ಷಕ ವರ್ಗದವರೇ, ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ನನಗೆ ಈ ಒಂದು ವೇದಿಕೆಯ ಮೇಲೆ ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ, ಒಂದು ತಡವಾಗಿ ಬಂದಿದ್ದಕ್ಕೆ ನಮ್ಮ ಅಶೋಕ್ ಅಣ್ಣ ಅವರು ಇಲ್ಲಿಗೆ ಬರಲೇಬೇಕು ಅಂತ ಹೇಳಿದ್ರು. ತಡ ಆಗಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನ ಕೋರ್ತಾ, ಇವತ್ತು ನಾಡಿನಾದ್ಯಂತ ಹಾಗೂ ಪ್ರಪಂಚಾದ್ಯಂತ ನಮ್ಮ 70ನೇ ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಏನೀಗ ಈಗ ನಾವು ನೀವೀಗ ಎಲ್ಲಿ ಕುತ್ಕೊಂಡಿದ್ದೀರೋ ಅಂತ ಕಡೆಯಿಂದಾನೇ ಕೂತ್ಕೊಂಡು ಈ ಒಂದು ಸ್ಥಾನಕ್ಕೆ ಬಂದಿರೋರೆ. ಕನ್ನಡ ರಾಜ್ಯೋತ್ಸವ ಅಂದ್ರೆ ನಮಗೂ ಅವಾಗ ಇದೇ ತರ ಕಾರ್ಯಕ್ರಮ ಇರ್ತಾ ಇತ್ತು. ಚಾಕ್ಲೇಟ್ ಕೊಡ್ತಾ ಇದ್ರು, ಇಲ್ಲ ಸ್ವೀಟ್ ಹಂಚ್ತಾ ಇದ್ರು. ಏನೋ ಒಂದು ನಾಡ ಹಬ್ಬ, ರಾಷ್ಟ್ರೀಯ ಹಬ್ಬ ಏನೇ ಬರ್ಲೂನು ನಾವು ಇದೇ ತರ ನೀಟಾಗಿ ರೆಡಿಯಾಗಿ ಅವತ್ತಿನ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ರೆಡಿಯಾಗಿ ಬರ್ತಾ ಇದ್ವಿ. ಅದೇ ತರ ನಿಮ್ಮನ್ನ ನೋಡಿದ್ರೆ ನನಗೂ ಆ ಒಂದು ನೆನಪು ಬರ್ತಾ ಇದೆ. ಇನ್ನೊಂದೇನಂದ್ರೆ, ಇಲ್ಲಿ ನಿಮಗೆ ವಾತಾವರಣ ತುಂಬಾ ಚೆನ್ನಾಗಿದೆ. ಅಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ಒಳ್ಳೆ ಸುಸಜ್ಜಿತವಾದ ಕಟ್ಟಡ ವ್ಯವಸ್ಥೆ ಎಲ್ಲಾನು ಮಾಡಿದ್ದಾರೆ. ನಿಮ್ಗೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಗೆ ಅವಾಗ ತುಂಬಾ ಕಡಿಮೆ ಇತ್ತು. ಈ ತರ ಎಲ್ಲ ಏನು ಅನುಕೂಲಗಳಿರ್ಲಿಲ್ಲ. ಆದ್ರೂ ನಾವು ಕನ್ನಡ ಮಾಧ್ಯಮದಲ್ಲೇ ಓದಿ ಈ ಒಂದು ಸ್ಥಾನಕ್ಕೆ ಬಂದಿದ್ದೀವಿ. ಮತ್ತೆ ಇವತ್ತೇನು ಎಲ್ಲ ನಾಡಿನಾದ್ಯಂತ 70ನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ರಾಜ್ಯೋತ್ಸವನ ಆಚರಣೆ ಮಾಡಲು ಯಾರು ಶ್ರಮಿಸಿದ್ದಾರೆ, ಮಹನೀಯರು ಏನಿದ್ದಾರೆ, ಈಗ ನಮ್ಮ ಕರ್ನಾಟಕ ಏಕೀಕರಣ 1956 ನವೆಂಬರ್ 1ರಂದು ಏನ್ ಮಾಡಿದ್ದಾರೆ, ಅವತ್ತು ಯಾರ್ಯಾರು ಇದಕ್ಕೆ ಶ್ರಮಿಸಿದ್ದಾರೆ, ಕುವೆಂಪು ಅವ್ರು ಇರ್ಬೋದು, ಮತ್ತೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇರ್ಬೋದು, ಇವರೆಲ್ಲನೂ ಕಷ್ಟಪಟ್ಟು ನಮ್ಮ ಕರ್ನಾಟಕ ಏಕೀಕರಣವನ್ನು ಮಾಡಿದ್ದಾರೆ. ಮತ್ತೆ ಈ ನವೆಂಬರ್ 1ನ ಕನ್ನಡ ರಾಜ್ಯೋತ್ಸವ ಅಂತ ಮೊದಲು ಏನು ಮೈಸೂರು ರಾಜ್ಯ ಅಂತ ಇದ್ದಿದ್ದನ್ನ ಕನ್ನಡ ಭಾಷೆ ಮಾತಾಡೋರ್ನೆಲ್ಲ ಒಂದು ಕಡೆ ಸೇರಿಸಿ ನಮ್ಮ ಕರ್ನಾಟಕ ಅಂತ ಒಂದು ನಾಮಕರಣ ಮಾಡಿ ನವೆಂಬರ್ 1ಕ್ಕೆ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಬೇಕು ಅಂತ ಅವತ್ತು ತೀರ್ಮಾನ ಮಾಡಿ, ಅದೇ ಪ್ರಕಾರ ಪ್ರತಿ ವರ್ಷ ನವೆಂಬರ್ 1ಕ್ಕೆ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಮ್ಮ ಅಮರಜ್ಯೋತಿ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಾ. ಅದಕ್ಕೆ ತಮ್ಗೆಲ್ರಿಗೂ ಒಂದ್ಸತಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನು ಈಗ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಮಕ್ಕಳ ಜವಾಬ್ದಾರಿ ತುಂಬಾ ಇರುತ್ತೆ. ಈಗ ನಾವೇನು ಕನ್ನಡ ಪರ ಹೋರಾಟಗಾರರಾಗಿ ಮಾಡ್ತಾ ಇದ್ದೀವಿ. ಈಗ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಗೆ ಇನ್ನೇನು ಬೇರೆ ಇದನ್ನೇ ಮಾಡಬೇಕು ಅಂತಾನೂ ಇಲ್ಲ, ಇಲ್ಲ ಬೇರೆ ಇನ್ನೇನು ಇಲ್ಲ ಮಾಡೋದಕ್ಕೆ ಅಂತಾನೂ ಅಲ್ಲ. ನಮ್ಮ ಏನಕ್ಕೆ ಅಂದ್ರೆ ನಮ್ಮ ಕನ್ನಡ ನಾಡು ನುಡಿ ಜಲ ಭಾಷೆಯನ್ನ ಬೆಳೆಸೋದಕ್ಕೆ ಉಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಈಗೇನು ನಮ್ಮ ರಾಜಕಾರಣಿಗಳು ಅವರ ವೋಟ್ ಬ್ಯಾಂಕಿಂಗ್ ಆಗಿ ಬೇರೆ ಬೇರೆ ಈಗ ನಮ್ಮ ಬೇರೆ ಬೇರೆ ಭಾಷೆಗಳಿರ್ಬೋದು, ಅವರ ಒಂದು ನೇತೃತ್ವದಲ್ಲಿ ನಮ್ಮ ಭಾಷೆ ಏನು ಕಡಿಮೆ ಆಗ್ತಾ ಇದೆ. ಅದನ್ನ ಎತ್ತಿ ಹಿಡಿಯೋದಕ್ಕೆ ಏನು ಕನ್ನಡ ಪರ ಹೋರಾಟಗಾರರು ಉಟ್ಕೊಂಡಿರೋದಷ್ಟೇನೆ. ಅದಕ್ಕೆ ನೀವು ಮುಂದೆ ದೊಡ್ಡವರಾಗಿ ನಮ್ಮ ಕನ್ನಡ ನಾಡು ನುಡಿ ಜಲ ಭಾಷೆಗೆ ಒತ್ತು ಕೊಡಬೇಕು. ಎಲ್ಲರೂ ಮುಂದಿನ ದಿನಗಳಲ್ಲಿ ನಾವೀಗ ಏನ್ ತರ ಹೋರಾಟ ಮಾಡ್ತಾ ಇದೀವಿ, ಈಗ ನೋಡಿ ಶಾಲು ಹಾಕೊಂಡು ಈಗ ಹೋರಾಟ ಮಾಡ್ತಾ ಇರೋ ವಿಚಾರ ಅಷ್ಟೇನೆ, ಬೇರೆ ಇನ್ನೇನು ವಿಚಾರ ಅಲ್ಲ. ನಮ್ಮ ನಾಡು ಉಳಿಬೇಕು, ನಮ್ಮ ಭಾಷೆ ಉಳಿಬೇಕು, ನಮ್ಮ ರಾಜ್ಯ, ನಮ್ ಏನೇ ಕಷ್ಟ ಬಂದ್ರು ನಾವು ಮೊದಲು ನಿಂತ್ಕೊಂಡು ಮಾಡ್ತಾ ಇದೀವಿ. ಇದೆಲ್ಲ ಬರ್ದಿರ ಇರಬಾರ್ದು, ಇದು ಏನ್ ಬರ್ದಿರ ಇರಬೇಕು ಅಂತ ಹೇಳಿದ್ರೆ ನೀವು ಮುಂದೆ ದೊಡ್ಡವರಾಗಿ ಈಗ ಏನ್ ಸಮಸ್ಯೆಗಳು ಬರ್ತಾ ಇದೆ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ರಾಜಕೀಯ ವ್ಯವಸ್ಥೆಯಲ್ಲಿ ಇರ್ಬೋದು, ಮತ್ತೆ ಒಂದು ಅಧಿಕಾರಿ ವರ್ಗದಲ್ಲಿ ಇರ್ಬೋದು, ನೀವು ಮುಂದೆ ಹೋಗಿ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗದಿರ ಯಾವಾಗ ತಡೀತೀರೋ ಅವಾಗ ನಾವು ಈ ಶಾಲವನ್ನ ಹಾಕೋದು, ನಮ್ಮ ಭುವನೇಶ್ವರಿ ಪಾದಕ್ಕೆ ಇಟ್ಬಿಟ್ಟು ನಾವು ಧೈರ್ಯವಾಗಿ ನಮ್ಮ ಮನೇಲಿ ನಾವು ನಿಮ್ ಜೊತೆ ನಿಮ್ ತರ ಕೆಲಸ ಮಾಡ್ಕೊಂಡು ಅಲ್ಲಿ ಇಲ್ಲಿ ಮಾಡ್ತೀವಿ. ಅದುವರೆಗೂ ನಾವು ಕನ್ನಡ ನಾಡು ನುಡಿ ಜಲ ಭಾಷೆಯನ್ನ ಉಳಿಸೋದಕ್ಕೆ ಬೆಳೆಸೋದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಪಾತ್ರ ಇದರಲ್ಲಿ ತುಂಬಾ ಮುಖ್ಯವಾಗಿದೆ. ಈಗ ಏನ್ ನಿಮ್ಗೆ ನಿಮ್ಮ ಮನೆಗಳಲ್ಲಿ ಇಲ್ಲಿವರೆಗೂ ಕಳಿಸಿದ್ದಾರೆ, ಈಗ ಬೇರೆ ಸರ್ಕಾರಿ ಶಾಲೆಗಳಿದೆ, ಎಲ್ಲಾನು ವ್ಯವಸ್ಥೆ ಇದ್ರು ಏನಕ್ಕೆ ಇಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡ ಇದೆ, ನಿಮ್ಮನ್ನ ಇಲ್ಲಿ ಕಳಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ಮಕ್ಕಳು ನಾವು ಪಟ್ಟಿರೋ ಕಷ್ಟ ಪಡಬಾರ್ದು, ಮುಂದಿನ ದಿನಗಳಲ್ಲಿ ನಮ್ಗಿಂತ ಚೆನ್ನಾಗಿ ಓದಿ ಒಳ್ಳೆ ಹುದ್ದೆಗೆ ಹೋಗ್ಬೇಕು, ನಾವು ಪಡ್ತಾ ಇರೋಂಥ ಕಷ್ಟನ ಪಡಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮನ್ನ ಇಲ್ಲಿ ಕಳಿಸಿದ್ದಾರೆ. ದಯವಿಟ್ಟು ಎಲ್ಲಾ ಮಕ್ಕಳು ಅದನ್ನ ಅರ್ಥಕೊಳ್ಳಿ. ನಿಮ್ಗೆ ಒಳ್ಳೆ ಬೋಧಕೇತರರು ಮತ್ತೆ ಶಿಕ್ಷಣ ವರ್ಗದವ್ರು ಇದ್ದಾರೆ, ಅಣ್ಣ ಅವರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅವ್ರು ಎಷ್ಟು ಕಷ್ಟ ಪಡ್ತಾರೆ ಅಂತ ನಾನು ನೋಡಿದ್ದೀನಿ. ಬೆಳಗ್ಗೆ 7 ಗಂಟೆಗೆ ಬಂದ್ರೆ ಸಾಯಂಕಾಲ ಎಷ್ಟೊತ್ತಿಗೆ ಹೋಗ್ತಾರೆ, ನಿಮ್ಗೋಸ್ಕರ ಏನೆಲ್ಲ ಕಷ್ಟ ಪಡ್ತಾರೆ ಅಂತ ಆ ಒಂದು ಕಷ್ಟನ ಅರ್ಥಕೊಂಡು ನೀವು ಒಳ್ಳೆ ವಿದ್ಯಾಭ್ಯಾಸ ತಗೊಳ್ಳಿ, ಒಳ್ಳೆ ಫಲಿತಾಂಶ ಬರ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮ ಎಲ್ರಿಗೂ ವಂದಿಸ್ತಾ, ಮತ್ತೆ ನಮ್ಮ ಮಾಧ್ಯಮ ವರ್ಗದವರು ಇದ್ದಾರೆ, ಅವ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.